ಹಾಯ್, ನಮಸ್ಕಾರ. Kavanasanchiಗೆ ಸ್ವಾಗತ. ಮತ್ತೆ ಹೊಸ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ. ಕೇವಲ ಮಸಾಲೆಯಲ್ಲ, ಅದೊಂದು ವಿಸ್ಮಯ. kappu menasu ನಮ್ಮ ಅಡುಗೆ ಮನೆಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಒಂದು ಪ್ರಮುಖ ಮಸಾಲೆ ಪದಾರ್ಥ. ಇದರ ಹಿಂದೆ ಅನೇಕ ರೋಚಕ ಇತಿಹಾಸ, ವೈಜ್ಞಾನಿಕ ಕಾರಣಗಳು ಮತ್ತು ಉಪಯೋಗಗಳು ಇಲ್ಲಿವೆ. ಕಪ್ಪು ಮೆಣಸನ್ನು masalegal raj ಎಂದು ಕರೆಯಲು ಬಲವಾದ ಕಾರಣವಿದೆ. ಪ್ರಪಂಚದಾದ್ಯಂತ ಅತಿ ಹೆಚ್ಚು ಪ್ರಮಾಣದಲ್ಲಿ ಅತಿ ಅತಿ ಹೆಚ್ಚು ವ್ಯಾಪಕವಾಗಿ ಬಳಸಲ್ಪಡುವ ಮಸಾಲೆ ಪದಾರ್ಥ ಇದಾಗಿದೆ. ಅದರ ತೀಕ್ಷ್ಣವಾದ ಖಾರವಾದ ರುಚಿ ಮತ್ತು ಸುವಾಸನೆಯ ಬಹುತೇಕ ಎಲ್ಲ ಖಂಡಗಳ, ಎಲ್ಲ ಸಾಂಸ್ಕೃತಿಕಗಳ ಅಡುಗೆಗಳಲ್ಲಿ ಪ್ರಮುಖ ಸ್ಥಾನ ಪಡೆದಿದೆ. ಸೂಪ್ಗಳಿಂದ ಹಿಡಿದು ಸಾಸ್ಗಳವರೆಗೆ, ಮಾಂಸಾಹಾರದಿಂದ ಸಸ್ಯಗಳವರೆಗೆ ಇದರ ಬಳಕೆ ಸರ್ವವ್ಯಾಪಿಯಾಗಿದೆ. ಇಂದಿನ ದಿನಗಳಲ್ಲಿ ಸುಲಭವಾಗಿ ಲಭ್ಯವಿರುವ kappu menasu ಪ್ರಾಚೀನ ಮತ್ತು ಮಧ್ಯಕಾಲೀನ ಯುಗಗಳಲ್ಲಿ ಅತ್ಯಂತ ಅಪರೂಪ ಮತ್ತು ಬೆಲೆ ಬಾಳುವ ವಸ್ತುವಾಗಿತ್ತು. ಅದರ ಮೌಲ್ಯವು ಚಿನ್ನಕ್ಕೆ ಸರಿಸಮಾನವಾಗಿ ಪರಿಗಣಿಸಲ್ಪಟ್ಟಿದ್ದ ಕಾಲವೊಂದಿತ್ತು. ಈ ಕಾರಣದಿಂದಾಗಿಯೇ ಇದನ್ನು ಕಪ್ಪು ಬಂಗಾರ ಎಂದು ಕರೆಯಲಾಗ್ತಾ ಇತ್ತು. ಇದನ್ನು ತೆರಿಗೆ ಪಾವತಿಸಲು, ಸಾಲ ತೀರಿಸಲು, ಶುಲ್ಕ ನೀಡಲು ಮತ್ತು ವರದಕ್ಷಿಣೆಯ ಭಾಗವಾಗಿಯೂ ಬಳಸಲಾಗ್ತಾ ಇತ್ತು. ಇದು ಅಂದಿನ ಜಾಗತಿಕ ವಾಣಿಜ್ಯ ಮಟ್ಟದ ಪ್ರಮುಖ ಸಹಕಾರವಾಗಿತ್ತು. ರೋಮನ್ ಸಾಮ್ರಾಜ್ಯದ ಕಾಲದಲ್ಲಿ ಕಪ್ಪು ಮೆಣಸಿಗೆ ಅಪಾರ ಬೇಡಿಕೆ ಇತ್ತು. ರೋಮನ್ ಶ್ರೀಮಂತರು ತಮ್ಮ ಆಹಾರದಲ್ಲಿ ಇದನ್ನು ಧಾರಾಳವಾಗಿ ಬಳಸ್ತಾ ಇದ್ರು. ಇದರ ಮೌಲ್ಯ ಎಷ್ಟಿತ್ತೆಂದರೆ ರೋಮನ್ ಸೈನಿಕರಿಗೆ ಅವರ ಸಂಬಳದ ಒಂದು ಭಾಗವಾಗಿ ಕಪ್ಪು ಮೆಣಸನ್ನು ನೀಡಲಾಗ್ತಾ ಇತ್ತು. ಇದು ಇತಿಹಾಸದಲ್ಲಿ ಉಲ್ಲೇಖಗಳಿವೆ. ಮೆಣಸಿನ ಆರ್ಥಿಕ ಪ್ರಾಮುಖ್ಯತೆ ಮತ್ತು ರೋಮನ್ ಸಮಾಜದಲ್ಲಿ ಅದಕ್ಕಿದ್ದ ಸ್ಥಾನಮಾನವನ್ನು ಸೂಚಿಸುತ್ತದೆ. ಕಪ್ಪು ಮೆಣಸಿನ ಬಳ್ಳಿಯು ಉಷ್ಣವಲಯದ ಸಸ್ಯವಾಗಿದ್ದು ಸೂಕ್ತ ವಾತಾವರಣದಲ್ಲಿ ವರ್ಷಕ್ಕೆ 2 ಬಾರಿ ಫಸಲು ನೀಡುವ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಸಾಮಾನ್ಯವಾಗಿ ಮಳೆಗಾಲದ ನಂತರ ಒಂದು ಬೆಳೆ ಮತ್ತು ಚಳಿಗಾಲದ ಅವಧಿಯಲ್ಲಿ ಇನ್ನೊಂದು ಬೆಳೆ ಕೊಯ್ಲಿಗೆ ಬರುತ್ತದೆ. ಈ ನಿರಂತರ ಫಸಲು ನೀಡುವ ಗುಣವು ಇದರ ಜಾಗತಿಕ ಲಭ್ಯತೆಗೆ ಕಾರಣವಾಗಿದೆ. ಕಪ್ಪು ಮೆಣಸು ಎನ್ನುವುದು ಮೂಲತಃ ಪೈಪರ್ ನಿಗ್ರಮ್ ಎಂಬ ಬಳ್ಳಿಯಿಂದ ಗೊಂಚಲು ಗೊಂಚಲಾಗಿ ಬೆಳೆಯುವ ಸಣ್ಣ ಹಣ್ಣುಗಳ ಒಣಗಿದ ರೂಪ. ನಾವು ಬಳಸುವ ಪ್ರತಿಯೊಂದು ಕಪ್ಪು ಮೆಣಸಿನ ಕಾಳು ವಾಸ್ತವವಾಗಿ ಒಂದು ಪೂರ್ಣ ಒಣಗಿದ ಹಣ್ಣು ಆಗಿದ್ದು ಅದರೊಳಗೆ ಒಂದೇ ಬೀಜವಿರುತ್ತದೆ. ಕಪ್ಪು ಮೆಣಸಿಗೆ ಅದರ ವಿಶಿಷ್ಟವಾದ ಖಾರ ಮತ್ತು ತಿಂದಾಗ ಮೂಗಿನಲ್ಲಿ ಗಂಟಲಲ್ಲಿ ಅನುಭವಕ್ಕೆ ಬರುವ ತೀಕ್ಷ್ಣತೆಯನ್ನು ನೀಡುವುದು ಅದರಲ್ಲಿರುವ ಪಿಪರಿನ್ ಎಂಬ ಸಸ್ಯಕ್ಷಾರ. ಈ ಪಿಪರಿನ್ ಕೇವಲ ರುಚಿ ನೀಡುವುದಲ್ಲದೆ ದೇಹದ ಚಯಾಪಚಯ ಕ್ರಿಯೆಯನ್ನು ಉತ್ತೇಜಿಸುತ್ತದೆ ಮತ್ತು ಥರ್ಮೋಜೆನೆಟಿಸ್ ಪ್ರಕ್ರಿಯೆಯ ಮೂಲಕ ದೇಹದ ತಾಪಮಾನವನ್ನು ಸ್ವಲ್ಪ ಮಟ್ಟಿಗೆ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದು ಜೀರ್ಣಕ್ರಿಯೆಗೂ ಸಹಕಾರಿ. ಭಾರತದ ಪ್ರಾಚೀನ ವೈದ್ಯ ಪದ್ಧತಿಯಾದ ಆಯುರ್ವೇದದಲ್ಲಿ ಕಪ್ಪು ಮೆಣಸಿಗೆ ಮರಿಚ ಎಂದು ಕರೆಯುತ್ತಾರೆ. ಔಷಧೀಯವಾಗಿ ಮಹತ್ವದ ಸ್ಥಾನ ಕೂಡ ಇದೆ. ಇದನ್ನು ಮುಖ್ಯವಾಗಿ ಜೀರ್ಣಕ್ರಿಯೆಯನ್ನು ಸುಧಾರಿಸಲು, ಶೀತ, ಕೆಮ್ಮು, ಕಫ ಮತ್ತು ಉಸಿರಾಟದ ತೊಂದರೆಗಳನ್ನು ನಿವಾರಿಸಲು ಬಳಸಲಾಗುತ್ತೆ. ಇದು ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ ಮತ್ತು ರಕ್ತ ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತದೆ. ಹಲವಾರು ಆಯುರ್ವೇದ ಚೂರ್ಣಗಳು ಮತ್ತು ಕಷಾಯಗಳಲ್ಲಿ ಇದು ಪ್ರಮುಖ ಘಟಕಾಂಶವಾಗಿದೆ. ಕಪ್ಪು ಮೆಣಸು ತನ್ನಲ್ಲಿರುವ ಪಿಪರಿನ್ ಮತ್ತು ಇತರ ಘಾಟು ಸಂಯುಕ್ತಗಳ ಕಾರಣದಿಂದಾಗಿ ನೈಸರ್ಗಿಕ ಕೀಟ ನಿವಾರಕ ಗುಣವನ್ನು ಹೊಂದಿದೆ. ಆಹಾರ ಧಾನ್ಯಗಳನ್ನು ಶೇಖರಿಸುವಾಗ ಸ್ವಲ್ಪ ಕಪ್ಪು ಮೆಣಸಿನ ಪುಡಿಯನ್ನು ಬೆರೆಸುವುದರೊಂದಿಗೆ ಅಥವಾ ಮೆಣಸಿನ ಕಾಳುಗಳನ್ನು ಇಡುವುದರೊಂದಿಗೆ ಕೀಟಗಳು ಮತ್ತು ಹುಳಗಳು ದೂರವಿರುತ್ತವೆ. ಇದನ್ನು ಬಟ್ಟೆಗಳನ್ನು ಕೀಟಗಳಿಂದ ರಕ್ಷಿಸಲು ಬಳಸುವ ಪದ್ಧತಿ ಕೆಲವೆಡೆ ಇದೆ.
ಕಪ್ಪು ಮೆಣಸಿನ ಕಾಳುಗಳಿಂದ ಹಬೆಯಾಸನ ಪ್ರಕ್ರಿಯೆಯ ಮೂಲಕ ಸಾರಭೂತ ತೈಲವನ್ನು ತೆಗೆಯಲಾಗುತ್ತೆ. ಈ ತೈಲವು ತೀಕ್ಷ್ಣವಾದ ಬೆಚ್ಚಗಿನ ಮತ್ತು ಮಸಾಲೆಯುಕ್ತ ಸುವಾಸನೆಯನ್ನು ಹೊಂದಿರುತ್ತದೆ. ಇದು ಆರೋಮಾಥೆರಪಿಯಲ್ಲಿ ಸ್ನಾಯು ನೋವು ನಿವಾರಣೆಗೆ, ರಕ್ತ ಪರಿಚಲನೆ ಹೆಚ್ಚಿಸಲು ಮತ್ತು ಮನಸ್ಸನ್ನು ಉತ್ತೇಜಿಸಲು ಬಳಸಲ್ಪಡುತ್ತದೆ. ಇದರ ವಿಶಿಷ್ಟ ಸುವಾಸನೆಗಾಗಿ ಕೆಲವು ದುಬಾರಿ ಸುಗಂಧ ದ್ರವ್ಯಗಳಲ್ಲಿ, ವಿಶೇಷವಾಗಿ ಪುರುಷರ ಪರ್ಫ್ಯೂಮ್ಗಳಲ್ಲಿ ಬಳಸ್ತಾರೆ. ಅರೇಬಿಯಾ ಮತ್ತು ಯುರೋಪ್ಗಳಲ್ಲಿ ಇದಕ್ಕೆ ಒಳ್ಳೆಯ ಬೇಡಿಕೆ ಇದೆ. ನಾವು ಸಾಮಾನ್ಯವಾಗಿ ಕಪ್ಪು ಮೆಣಸನ್ನು ನೋಡುತ್ತೇವೆ, ಆದರೆ ಹಸಿರು ಮೆಣಸು, ಬಿಳಿ ಮೆಣಸು ಮತ್ತು ಕೆಂಪು ಅಥವಾ ಗುಲಾಬಿ ಮೆಣಸು ಇವೆಲ್ಲವೂ ಒಂದೇ ಬಳ್ಳಿಯಿಂದ ಬರುತ್ತವೆ. ಇವುಗಳ ನಡುವಿನ ವ್ಯತ್ಯಾಸವು ಹಣ್ಣನ್ನು ಕೊಯ್ಲು ಮಾಡುವ ಹಂತ ಮತ್ತು ಅದನ್ನು ಸಂಸ್ಕರಿಸುವ ವಿಧಾನವನ್ನು ಅವಲಂಬಿಸಿರುತ್ತದೆ. ಹಸಿರು ಬಣ್ಣದ ಕಾಳುಮೆಣಸು ಹಣ್ಣು ಆಗುವ ಮುನ್ನ ಕಿತ್ತ ಹಸಿ ಕಾಯಿಗಳನ್ನು ಉಪ್ಪಿನಲ್ಲಿ ಸಂಸ್ಕರಿಸಲಾಗುತ್ತದೆ ಅಥವಾ ಫ್ರಿಡ್ಜ್ ಡ್ರೈ ಮಾಡಲಾಗುತ್ತದೆ. ಕಪ್ಪು ಕಾಳುಮೆಣಸು ಹಣ್ಣಾಗುವ ಸ್ವಲ್ಪ ಮುನ್ನ ಕಿತ್ತು ಬಿಸಿಲಿನಲ್ಲಿ ಒಣಗಿಸಿದಾಗ ಸಿಪ್ಪೆ ಕಪ್ಪಾಗುತ್ತದೆ. ಬಿಳಿ ಕಾಳುಮೆಣಸು ಸಂಪೂರ್ಣವಾಗಿ ಹಣ್ಣಾದ ನಂತರ ಕಿತ್ತು ನೀರಿನಲ್ಲಿ ನೆನೆಸಿ ಸಿಪ್ಪೆಯನ್ನು ತೆಗೆದು ಒಳಗಿನ ಬೀಜವನ್ನು ಒಣಗಿಸಲಾಗುತ್ತದೆ. ಇನ್ನು ಕೆಂಪು ಅಥವಾ ಗುಲಾಬಿ ಬಣ್ಣದ ಕಾಳುಮೆಣಸು ಸಂಪೂರ್ಣವಾಗಿ ಹಣ್ಣಾದ ಕೆಂಪು ಬಣ್ಣದ ಹಣ್ಣುಗಳನ್ನು ವಿಶೇಷ ರೀತಿಯಲ್ಲಿ ಸಂಸ್ಕರಿಸಲಾಗುತ್ತದೆ. ಇದು ಬಹಳ ಅಪರೂಪ. ಒಟ್ಟಾರೆಯಾಗಿ kappu menasu ಕೇವಲ ಅಡುಗೆಗೆ ರುಚಿ ಮತ್ತು ಖಾರವನ್ನು ಸೇರಿಸುವ ಒಂದು ಸಾಮಾನ್ಯ ಪದಾರ್ಥವಲ್ಲ. ಬದಲಿಗೆ ಅದು ಶ್ರೀಮಂತ ಇತಿಹಾಸ, ಆರ್ಥಿಕ ಮೌಲ್ಯ, ಗಮನಾರ್ಹ ಆರೋಗ್ಯ ಪ್ರಯೋಜನಗಳು ಮತ್ತು ವೈದ್ಯಮಯ ಬಳಕೆಗಳನ್ನು ಹೊಂದಿರುವ ಒಂದು ಅದ್ಭುತ ನೈಸರ್ಗಿಕ ಕೊಡುಗೆಯಾಗಿದೆ. ಇದು ಇಂದಿನ ಮಾಹಿತಿ ಸ್ನೇಹಿತರೆ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಬಾಯ್ ಬಾಯ್.